ಹೆಂಗೆ ನಿಮ್ಗೆ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ?
ಅಲ್ಲ, ರಾಜಕೀಯ ಚರ್ಚೆ ನಡೀತಿರೋದು ರಾಜ್ಯದಲ್ಲಿ ಆ
ಅಂತಲ್ಲ, ಚರ್ಚೆಗಳು ನಡೀತಾ ಇದೆ.
ಸರಿ, ಚರ್ಚೆ ಏನ್ರ ಮೇಲಾದರೂ ಮಾಡ್ತಾರೆ, ಬಟ್ ಅದಕ್ಕೊಂದು ಕಾಮನ್ ಸೆನ್ಸ್ ಆದರೂ ಇರಬೇಕಲ್ವ ಚರ್ಚೆ ಮಾಡೋದಕ್ಕೆ.
ರೀತಿಯಾಗಿ ಅದು.
BJP ಅವ್ರು ಹೇಳ್ತಾರೆ ಬಿಡ್ರಿ, ಅವ್ರು ಹೇಳ್ತಾನೆ ಇದ್ದಾರೆ ನಮ್ಮ ಸರ್ಕಾರ ಬಂದಾಗಿಂದ ಸರ್ಕಾರ ಬಿದ್ದು ಹೋಗ್ಬಿಡುತ್ತೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಅವಾಗ ಬದಲಾಗ್ತಾರೆ, ಇವಾಗ ಬದಲಾಗ್ತಾರೆ ಅಂತ. ಅವ್ರು ಹೇಳಿದನ್ನೆಲ್ಲ ನೀವು ನಂಬ್ತಾ ಇದ್ರೆ ಆಗದೆ ಅಲ್ರಿ. ಯಾರು ಹೇಳಿದ್ದು ಮುಖ್ಯಮಂತ್ರಿ ಸಂದ OBC ಕಮಿಟಿಗೆ ತೊಗೊಂಡ್ರೆ ಪ್ರಮೋಷನ್ ಅದು ಅಧ್ಯಕ್ಷರು ಮಾಡಿದ್ರು ಅಂತ ಸುಳ್ಳು ಮಾಹಿತಿ ಹಬ್ಸಿದ್ರು. ಮುಖ್ಯಮಂತ್ರಿಗಳು ಕ್ಲಾರಿಫೈ ಮಾಡಿದ್ದಾರೆ, ಅಲ್ಲಿ ಸದಸ್ಯರಾಗಿರ್ತಾರೆ. ಯಾತಕ್ಕೆ ಅಂತಂದರೆ ಅವರು ಕೂಡ ಬ್ಯಾಕ್ವರ್ಡ್ ಲೀಡರ್ ಆಗಿದ್ದಾರೆ. ಹಾಗಾಗಿ ದೇಶದಲ್ಲಿ ಯಾರ್ಯಾರು ಬ್ಯಾಕ್ವರ್ಡ್ ಲೀಡರ್ಗಳಿದ್ದಾರೆ ಅವರೆಲ್ಲ ಕಮಿಟಿನಲ್ಲಿದ್ದರೆ ಹಿಂದುಳಿದ ವರ್ಗದವ್ರ ಪರವಾಗಿ ಒಂದು ದನಿಯಾಗಿ ಕೆಲಸ ಮಾಡ್ತಾರೆ ಅಂತ ಹಾಕಿರೋದು. ಅದಕ್ಕೂ ಬೇರೆ ಇನ್ಯಾವುದಕ್ಕೂ ಸಂಬಂಧ ಕಲ್ಪಿಸೋ ಅಗತ್ಯ ಇಲ್ಲ.
ಅಲ್ಲ ಡಾಕ್ಟರ್, ಕೆಲವರು ಹೇಳ್ತಾ ಇರುವಂತದ್ದು ಸಿಎಂ ಸ್ಥಾನ ಚೇಂಜ್
ಅದಕ್ಕೆ ನಾವು ಹೋಗಲ್ಲ.
ಇಲ್ಲ ಅಂತ ಹೇಳಿದ್ನಲ್ಲ ಮೊನ್ನೆ ತಾನೇ ನಾನು ಇಲ್ಲಿ ಹುಬ್ಳಿಗೆ ಹೋದಾಗ ಕೇಳಿದ್ರು, ಇದೇ ಕ್ವಶನ್ ಆನ್ಸರ್ ಮಾಡಿದ್ನಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಪ್ರಮೋಷನ್ ಕೊಡ್ತಾ ಇದ್ದಾರೆ ಅಂತ.
ಪ್ರಮೋಷನ್ನ ನೀವೇ ಕಾಮನ್ ಸೆನ್ಸ್ ಉಪಯೋಗಿಸಿ. ನೆಕ್ಸ್ಟ್.
ಅಲ್ಲ ಡಾಕ್ಟರ್, ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಕ್ಕೆ ಈ ರೀತಿಯಾದಂತಹ ತಂತ್ರವನ್ನು ಪ್ಲಾನ್
ಅಲ್ಲ
ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದಾರೆ.
ಪ್ಲಾಟ್ಫಾರ್ಮ್
ರೀ, ಅದು ನೀವೇ ಏನೋ ಊಹಾಪೋಹ ಮಾಡ್ಕೊಂಡ್ರೆ ಹೆಂಗೆ?
ಅಲ್ಲ, ಅಂತಲ್ಲ,
ನಿಮ್ಗೆ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಿ?
ರಾಜಕೀಯ ಚರ್ಚೆ ನಡೀತಿರೋದು ರಾಜ್ಯದಲ್ಲಿ ಆ
ಚರ್ಚೆಗಳು ನಡೀತಾ ಇದೆ.
ಸರಿ, ಚರ್ಚೆ ಏನ್ರ ಮೇಲಾದರೂ ಮಾಡ್ತಾರೆ, ಬಟ್ ಅದಕ್ಕೊಂದು ಕಾಮನ್ ಸೆನ್ಸ್ ಆದರೂ ಇರಬೇಕಲ್ವ ಚರ್ಚೆ ಮಾಡೋದಕ್ಕೆ.
ರೀತಿಯಾಗಿ ಅದು.
OBT ಕಮಿಟಿಗೆ OBC ಕಮಿಟಿಗೆ ಮಾಡಿದ್ರೆ ಅದು ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಪ್ರಮೋಷನ್ನ ಹೇಳಿದ್ದಾರೆ AICC secretary ಅವರು ಬಂದು, ಯಾವುದೇ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಈ ಹೈಕಮಾಂಡ್ ಮುಂದೆ ಇಲ್ಲ ಅಂತ ಹೇಳಿ. ಸೊ ಮತ್ತೆ ಯಾಕೆ ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ? ಸೊ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಿ.
ಅಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ.
BJP ಅವ್ರು ಹೇಳ್ತಾರೆ ಬಿಡ್ರಿ, ಅವ್ರು ಹೇಳ್ತಾನೆ ಇದ್ದಾರೆ ನಮ್ಮ ಸರ್ಕಾರ ಬಂದಾಗಿಂದ ಸರ್ಕಾರ ಬಿದ್ದು ಹೋಗ್ಬಿಡುತ್ತೆ, ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಅವಾಗ ಬದಲಾಗ್ತಾರೆ, ಇವಾಗ ಬದಲಾಗ್ತಾರೆ ಅಂತ. ಅವ್ರು ಹೇಳಿದನ್ನೆಲ್ಲ ನೀವು ನಂಬ್ತಾ ಇದ್ರೆ ಆಗೋದಿಲ್ಲ.
ಅಲ್ಲ, ನವೆಂಬರ್ ವಿಚಾರ ಯಾವಾಗ್ಲೂ ಕೂಡ ನವೆಂಬರ್ ವಿಚಾರವೇ ಮುನ್ನೆಲೆಗೆ ಬರ್ತಾ ಇದೆ ಎಲ್ಲ
ಅಲ್ಲ, ಯಾವುದೇ ನವೆಂಬರ್
ಈಗ ನವೆಂಬರ್ 2.5 ವರ್ಷ ಆಗುತ್ತೆ.
ಕಡೆ.
ಸೊ ಹಾಗಾಗಿ ಯಾರಾದರೂ ಕೆಲವರು ಇರ್ತಾರೆ ಮುಖ್ಯಮಂತ್ರಿಗೆ ಆಕಾಂಕ್ಷಿಗಳು. ಸೊ ಅವರಾಗಿ ಹಾಗಾಗಿ ಅವ್ರು ಕೇಳ್ತಾರೆ, ಬಟ್ ಕೇಳೋದ್ರೊಳಗೆ ಏನು ತಪ್ಪೇನಿಲ್ಲ ತಾನೇ. ಬಟ್ ಅಲ್ಟಿಮೇಟ್ಲಿ ತೀರ್ಮಾನ ಮಾಡಬೇಕಾಗಿರೋದು ಯಾರು? ಹೈಕಮಾಂಡು ಮತ್ತು MLAಗಳು. ಸೊ ಅವ್ರು ತೀರ್ಮಾನ ಮಾಡ್ತಾರೆ, ನೀವು ಅದನ್ನು ಬಿಟ್ಬಿಡಿ ಅದನ್ನು.
ಅಲ್ಲ
ಅಲ್ಲ, ಅಲ್ಲಿಗೆ 5 ವರ್ಷನೂ ಸಿದ್ದರಾಮಯ್ಯನವರೇ ಇರ್ತಾರೆ.
ಹೌದು, ನನ್ನ ಪ್ರಕಾರ ಅವ್ರು 5 ವರ್ಷನೂ ಇರ್ತಾರೆ.
ಈಗ
ಅಲ್ಲ ಡಾಕ್ಟರ್, ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರು ಕೂಡ
ಈಗ ಈ ಕ್ವೆಶನ್ನ ನಾನು ಸರ್ಕಾರ ಬಂದಾಗ ನಾನು ಹೇಳ್ತೀನಿ, ದಯವಿಟ್ಟು ಮತ್ತೆ ಅದನ್ನೇ ಕೇಳ್ಬಿಡಿ ಬಿಡಿ.
ಅಲ್ಲ, ಚರ್ಚೆ ಆಗ್ತಾ ಇದೆ
ಅಲ್ಲ
ಹಾಂ
ಅಲ್ಲ, ನಿಮ್ಮನ್ನ
ಅದಕ್ಕೆ.
ಅವಾಗ ನಾನು ಚರ್ಚೆ ಆಗ್ತಿದ್ದಿಲ್ಲ, ಬಟ್ ಚೇಂಜ್ ಆಯ್ತಾ ಇಲ್ಲ ತಾನೇ, ಮತ್ತೆ ಯಾಕೆ ಹೇಳ್ತೀರಾ ಬಿಡಿ.
ಅಲ್ಲ, 2.5 ವರ್ಷದ ವಿಚಾರ ಏನಾದ್ರು ಉಂಟಾ ಆ ತರದೊಂದು?
ಇಲ್ಲ ಅಂತ ಹೇಳಿದ್ನಲ್ಲ. ಹ್ಞೂ
ಡಾಕ್ಟರ್, ಇವತ್ತು ರಮಾಪುರುಷಿಗಳು ಹೇಳಿದ್ದಾರೆ, ಇವತ್ತು ಉಚಿತ ಯೋಜನೆಗಳು ಕೊಡ್ತಾ ಇರುವಂತದ್ದು ಜನರ ಸೋಮಾರಿತನ ಮಾಡ್ತಾ ಇದೆ ಅಂತ ಹೇಳಿ.
ಹ್ಞೂ ಇದು ನಾವು ಇವಾಗೆಲ್ಲ ಕಳೆದ ಬಾರಿ ಭಾಗ್ಯಗಳು ಕೊಟ್ಟಾಗಲೂ ಕೂಡ ಇದೇ ರೀತಿ ಹೇಳ್ತಾ ಇದ್ರು ಅಲ್ವಾ? ಬಟ್ ಯಾರು ಸೋಮಾರಿಗಳಾದ್ರ ಆಗೋದಿಲ್ಲ. ಬಡವ್ರಿಗೆ ಪಾಪ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಯಾರು ಸೋಮಾರಿಗಳಾಗೋದಿಲ್ಲ. ಊಟ ಸಿಕ್ಕಿದ ತಕ್ಷಣ ಜೀವನದಲ್ಲೆಲ್ಲ ಸಿಕ್ಬಿಟ್ಟಂಗೆ ಆಗುತ್ತಾ? ಬರೀ ಅಕ್ಕಿ ಕೊಟ್ಟರೆ ಅಕ್ಕಿಯಿಂದ ಹೊಟ್ಟೆ ತುಂಬುತ್ತಾ? ಹಾಂ, ಬೇರೆದಕ್ಕೋಸ್ಕರ ಅವ್ರ ಜೀವನದಲ್ಲಿ ಬೇರೆ ಎಲ್ಲ ಸೌಲಭ್ಯಗಳಿಗೆ ಅವ್ರು ದುಡಿಯೋದು ಬೇಕಾಗಿಲ್ವಾ? ದುಡ್ದೇ ದುಡಿತಾರೆ. ಯಾರು ಅಕ್ಕಿ ಕೊಟ್ಟಿದ್ದಕ್ಕೋಸ್ಕರ ಬಡವರು ಸೋಮಾರಿಗಳಾಗ್ತಾರೆ ಅಂತ ಹೇಳ್ತಾರಲ್ಲ, ಯಾರು ಸುಖವಾಗಿ ತಲೆತಲಾಂತರದಿಂದ ಸುಖವಾಗಿ ಬಂದಿರ್ತಾರೆ, ಬೇರೆಯವ್ರ ಕೈಲಿ ಕೆಲಸ ಮಾಡಿಸ್ಕೊಂಬಂದಿರ್ತಾರೆ, ಊಳಿಗತನ ಮಾಡಿಸ್ಕೊಂಬಂದಿರ್ತಾರೆ, ಅಂಥವ್ರು ಆಡೋ ಮಾತುಗಳಷ್ಟೇ. ಸೊ ಬಡವರು ಕೊಡೋದ್ರಿಂದ ಯಾವತ್ತೂ ಇದಾಗೋದಿಲ್ಲ. ಇದೇ ಕ್ವಶನ್ನ ಕೇಂದ್ರ ಸರ್ಕಾರದವರು ಸಾವಿರಾರು ಕೋಟಿ ಶ್ರೀಮಂತರುಗಳಿಗೆ ಸಾಲ ಮನ್ನಾ ಮಾಡ್ತಾರೆ, ಅವ್ರು ಟ್ಯಾಕ್ಸ್ ಕಮ್ಮಿ ಮಾಡ್ತಾರೆ. ಅವಾಗ ಯಾರಾದ್ರೂ ಕೇಳ್ತಾರ? ಇಲ್ಲ ತಾನೇ. ಬಡವರು ಕೊಟ್ಟರೆ ಮಾತ್ರ ಯಾಕೆ ಕಣ್ಣೂರಿ? ಸೊ ಹಾಗಲ್ಲ ಇಲ್ಲ.
ಅಲ್ಲ, ಸ್ವಾಮೀಜಿ ಹೇಳಿರುವಂತದ್ದು ರಮಾಪುರಿ.
congress ಪಕ್ಷ ಯಾವತ್ತೂ ಕೂಡ ಬಡವ್ರ ಪರವಾಗಿರೋದು, ಈಗಿಂದ ಅಲ್ಲ. ನಾವು ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚಿಂದನೂ ಕೂಡ ಬಡವ್ರ ಪರವಾಗಿ, ಜನಸಾಮಾನ್ಯರ ಪರವಾಗಿದ್ದೀವಿ. ಯಾರೇನೇ ಟೀಕೆ ಮಾಡಿದ್ರು ನಮಗೆ ಚೆನ್ನಾಗಿ ಗೊತ್ತು ಈ ದೇಶದ ಬಡವರಿಗೆ ಸರ್ಕಾರದಿಂದ ಸಹಾಯ ಬೇಕು ಅಂತ, ಅದನ್ನು ನಾವು ಕೊಟ್ಟೇ ತೀರ್ತೀವಿ.
ಅಲ್ಲ, ಈಗ ಸರ್ಕಾರದವರೇ ಹೇಳ್ತಾರಲ್ಲ.
ರಾಯರೆಡ್ಡಿ ಅವರೇ ಹೇಳಿಕೆನ ಉಲ್ಲೇಖ ಮಾಡ್ತಾರೆ, ರಾಯರೆಡ್ಡಿ ಅವರ ಹೇಳಿಕೆನ ಉಲ್ಲೇಖ ಮಾಡ್ತಿದ್ದಾರೆ.
ರಾಯರೆಡ್ಡಿ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರಲ್ವ, ಚರ್ಚೆ ಆಗಲಿ ಅಂತೋಸ್ಕರ ಅದಕ್ಕೂ ಮಾತಾಡಿದೆ ಅಂತ ಹೇಳಿ. ಬಟ್ ಅದಕ್ಕಿಂತ ಮುಂಚೆ ಏನು ಹೇಳಿದ್ರು, ಸಿದ್ದರಾಮಯ್ಯ ಅವರಾಗಲಿ ನಮ್ಮ AICC ಅಧ್ಯಕ್ಷರಾದಂಥ ಖರ್ಗೆ ಅವರಾಗಲಿ ಹೇಳಿದ್ರು, ಗ್ಯಾರಂಟಿ ಯೋಜನೆಗಳು ನಮ್ಮ ಸರ್ಕಾರ 5 ವರ್ಷಕ್ಕೆ ಕೂಡ ಮುಂದುವರ್ಸ್ಕೊಂಡು ಹೋಗ್ತೀವಿ, ಯಾವುದೇ ಕಾರಣಕ್ಕೂ ಅದನ್ನು ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಬೇರೆ ಯಾರ ಮಾತಿಗೂ ನೀವು ಕೇಳಬೇಕಾಗಿಲ್ಲ.
ಸಿದ್ದರಾಮಯ್ಯನವರು ಇವತ್ತು
Thank you.